are lifeline of sericulture but in many places pesticide drift from neighboring fruit vegetable and other crops falls on mulberry leaves harming silkworm health and leading to a serious problem of non-spinning this has caused heavy losses to many farmers and even many farmers are quitting sericulture due to this serious issue ರೇಷ್ಮೆ ಹುಳುಗಳು ರೇಷ್ಮೆ ಗೂಡು ಕಟ್ಟದೆ ತುಂಬ ರೈತರಿಗೆ ನಷ್ಟ ಅನುಭವಿಸಿದ್ದರು ಇದರಲ್ಲಿ ನನಗೂ ಕೂಡ ನಷ್ಟ ಆಗಿತ್ತು ಇದಕ್ಕೇನಾದರೂ ಪರಿಹಾರ ಹುಡುಕಬೇಕಂತ ಯೋಚನೆ ಮಾಡಿ ಬೇರೆ ರೀತಿ ಯೋಚನೆ ಮಾಡಿದಾಗ ಸ್ಪಿಂಕ್ಲರ್ ಅನ್ನು ಆಲ್ರೆಡಿ ತೋಟದಲ್ಲಿ ಇರುವಂತಹ ಪೈಪ್ಲೈನನ್ನು ಬಳಸಿ ಸ್ಪ್ರಿಂಕ್ಲರ್ ಅನ್ನು ಅಳವಡಿಸ್ಕೊಂಡಿದ್ದೆ ನಮ್ಮ ಅಕ್ಕಪಕ್ಕದ ರೈತರು ಅವ್ರಿಗೆ ಇಷ್ಟ ಬಂದಿದ್ದ ಬೆಳೆಗಳನ್ನು ಬೆಳಿಬೋದು ಅದನ್ನು ಯಾವುದೇ ಕಾರಣಕ್ಕೂ ಯಾರೂ ಅದನ್ನು ತಡೆ ಹಿಡಿಯೋಕ್ಕಾಗಲ್ಲ ಅಂತ ಅದನ್ನ ಸರಬದ ಸಂದರ್ಭದಲ್ಲಿ ನಾವು ನಾವು ನಮ್ಮ ಪಕ್ಕದ ರೈತರ ಜೊತೆ ತುಂಬ ಸ್ನೇಹದಿಂದ ನಡ್ಕೊಂಡು ಅವರು ರಾಸಾಯನಿಕ ಸಿಂಪಡಣೆ ಮಾಡೋ ಸಮಯದಲ್ಲಿ ಅವರು ನಮಗೆ ತಿಳಿಸ್ತಾರೆ ಅವಾಗ ನಾವು ಈ ಈ ಸ್ಪಿಂಕ್ಲರ್ಗಳನ್ನು ಆನ್ ಮಾಡ್ಕೊತೀವಿ ಅವಾಗ ಆನ್ ಮಾಡ್ಕೊಂಡ ಸಂದರ್ಭದಲ್ಲಿ ಎಲೆ ಮೇಲೆ ಬಂದು ಕೂತ್ಕೊಂಡಂಥ ರಾಸಾಯನಿಕ ತಕ್ಷಣ ನೀರಿನಿಂದ ಸಹಾಯ ತೊಳೆದು ಎಲೆ ಮತ್ತೆ ಕ್ಲೀನ್ ಆಗಿರುತ್ತೆ ಸಿಂಪಲ್ ಲೋ ಕಾಸ್ಟ್ ಫಾರ್ಮರ್ ಫ್ರೆಂಡ್ಲಿ ಅಡಾಪ್ಟೆಡ್ existing ಇಸ್ ಎಕ್ಸಿಸ್ಟಿಂಗ್ pipeline by coordinating with neighbors and switching on the ಸ್ಪ್ರಿಂಕ್ಲರ್ at the same time they spray ಕೆಮಿಕಲ್ಸ್ E ensures timely washing ಆಫ್ ಲೀವ್ಸ್ ಅಂಡ್ ಆಸ್ ಎ ರಿಸಲ್ಟ್ he has not lost single crop due to pesticide drift till today